ನನ್ನ ಆತ್ಮೀಯ ಎಲ್ಲ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಈ ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಸಭೆ ಅಂದರೆ ಏನು ಅನ್ನೋದನ್ನು ನಾವು ಮೊದಲನೇದಾಗಿ ತಿಳಿದುಕೊಳ್ಳೋಣ. ವ್ಯಕ್ತಿ, ಗುಂಪು, ಸಮೂಹ, ಸಮುದಾಯ, ಸಮಾಜ ಈ ಎಲ್ಲ ಜನರು ಸೇರಿ ದೇವರನ್ನು ಸಂದರ್ಶಿಸುವ ಅಥವಾ ಸಂಧಿಸುವ ಸ್ಥಳವೇ ಸಭೆ. ಸಭೆ ಹೇಗಿರಬೇಕೆಂದು ದೇವರು ಬಯಸಿದನು ಎಂಬುದನ್ನು ಈಗ ಒಂದು ವಚನದ ಮೂಲಕ ನಾವು ತಿಳಿದುಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ, ಕಳಂಕ, ಸುಕ್ಕು ಮುಂತಾದದೊಂದು ಇಲ್ಲದ ಕನ್ನಿಕೆಯೋ ಎಂಬಂತೆ ಪರಿಶುದ್ಧವೂ ನಿರ್ದೋಷವೂ ಮಹಿಮೆಯುಳ್ಳದ್ದು ಆಗಿರುವ ಸಭೆಯನ್ನಾಗಿ ತನ್ನೆದುರಲ್ಲಿ ನಿಲ್ಲಿಸಿಕೊಳ್ಳಬೇಕೆಂದು ದೇವರು ಬಯಸಿ ಆದಿ ಸಭೆಯನ್ನು ಸ್ಥಾಪಿಸಿದರು. ಈಗಾಗಲೇ ತಮ್ಮೆಲ್ಲರಿಗೂ ನಾನು ವಿವರಿಸಿದ ಹಾಗೆ ಸಭೆ ಅಂದರೆ ವ್ಯಕ್ತಿ, ಗುಂಪು. ಈ ಗುಂಪನ್ನು ನಾವು ಕುಟುಂಬಕ್ಕೆ ಹೋಲಿಸಬಹುದು. ಆದಿ ಸಭೆಯಲ್ಲೂ ಸಹ ಹಲವಾರು ಕುಟುಂಬಗಳು ಇದ್ದವು. ಆದರೆ ಆ ಸಭೆಯೊಳಗಿದ್ದಂತಹ ಒಂದು ಪ್ರತ್ಯೇಕವಾದಂತಹ ಕುಟುಂಬದ ಬಗ್ಗೆ, ಆ ಕುಟುಂಬವನ್ನು ನಮ್ಮೆಲ್ಲರಿಗೂ ಇವತ್ತು ಪರಿಚಯಿಸುತ್ತಾ, ಆ ಕುಟುಂಬದ ಮೂಲಕ ಒಂದೊಳ್ಳೆಯ ಸಂದೇಶವನ್ನು ನೀಡುವುದರ ಮೂಲಕ ನಮ್ಮೆಲ್ಲರ ಕುಟುಂಬಗಳು ಇವತ್ತು ಸಭೆಯೊಳಗೆ ಯಾವ ರೀತಿಯಾಗಿದೆ ಎಂದು ಪರಿಶೀಲಿಸಿಕೊಳ್ಳಲು ಇವತ್ತಿನ ಸಂದೇಶ ನಮಗೆ ಒಂದು ಕನ್ನಡಿಯಾಗಿ ಸ್ಪಷ್ಟವಾಗಿ ಅದರೊಳಗೆ ನಮ್ಮ ಕುಟುಂಬಗಳ ಪ್ರತಿಬಿಂಬವನ್ನು ಇವತ್ತಿನ ಸಂದೇಶ ಭಾಗ ಪ್ರದರ್ಶಿಸಲಿಕ್ಕಿದೆ. ಈಗಾಗಲೇ ತಮ್ಮೆಲ್ಲರಿಗೂ ವಿವರಿಸಿದ ಹಾಗೆ ಆ ಪ್ರತ್ಯೇಕವಾದ ಕುಟುಂಬವೊಂದು ಆದಿಸಭೆಯೊಳಗೆ ಇತ್ತು. ಶುದ್ಧ ಕನ್ನಿಕೆಯಂತೆ ಇದ್ದಂತಹ ಸಭೆಯನ್ನು ಆ ಪ್ರತ್ಯೇಕವಾದಂಥ ಕುಟುಂಬವೊಂದು ಕೆಡಿಸಲು ಯತ್ನಿಸಿದಾಗ ದೇವರು ಅದನ್ನು ಬೇರು ಸಮೇತ ಆ ಕುಟುಂಬವನ್ನು ಕಿತ್ತು ಬಿಸಾಕಿದರು. ಯಾಕೆಂದರೆ ಈ ಕುಟುಂಬವನ್ನು ಅದರ ಕೆಟ್ಟ ಕೆಡಿಸುವ ಪ್ರಯತ್ನವನ್ನು ಪ್ರಾರಂಭದಲ್ಲೇ ದೇವರು ಕತ್ತರಿಸದೆ ಹೋದರೆ ಅದು ವ್ಯಕ್ತಿ, ಗುಂಪು, ಸಮೂಹ, ಸಮುದಾಯ, ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಹಾಗೂ ಸಭೆಯ ಕನ್ಯತ್ವಕ್ಕೆ ಕಳಂಕ ಅಂಟಿಕೊಳ್ಳಬಾರದು ಎಂಬ ಉದ್ದೇಶದಿಂದ ಆ ಕುಟುಂಬವನ್ನು ಸಂಪೂರ್ಣವಾಗಿ ದೇವರು ಬೇರು ಸಮೇತ ಕಿತ್ತು ಬಿಸಾಡಿದರು. ಹಾಗಾದರೆ ಆ ಕುಟುಂಬ ಯಾವುದು? ಆ ಕುಟುಂಬದ ಮೂಲಕ ದೇವರು ನಮಗೆ ಕಲಿಸುವಂಥ ಪಾಠ ಹಾಗೂ ಕೊಡುವಂಥ ಸಂದೇಶ ಏನಾಗಿದೆ? ಹಾಗೂ ಸಭೆಯನ್ನು ಶುದ್ಧ ಕನ್ನಿಕೆಯಂತೆ ಕಾಪಾಡಿಕೊಳ್ಳುವ ಪ್ರಯತ್ನಕ್ಕೆ ಕೈಜೋಡಿಸಿದ ಆ ಸಭೆಯ ಪರಿಪಾಲಕನು ಯಾರಾಗಿದ್ದನು ಎಂಬ ಎಲ್ಲ ಮಾಹಿತಿಗಳನ್ನು ಇವತ್ತಿನ ಸಂದೇಶ ಭಾಗದಲ್ಲಿ ಇನ್ನೂ ಆಳವಾಗಿ, ಇನ್ನೂ ಕ್ಲುಪ್ತವಾಗಿ, ಇನ್ನೂ ಕೂಲಂಕುಷವಾಗಿ ನಾವು ತಿಳಿದುಕೊಳ್ಳೋಣ. ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ದೈವವಚನಗಳು ಒಂದರಿಂದ ಹನ್ನೊಂದು. ಇವತ್ತಿನ ಸಂದೇಶ ಭಾಗಕ್ಕಾಗಿ ಆಯ್ದುಕೊಂಡಂತಹ ಮಾಹಿತಿ ಸಂಗ್ರಹಣವನ್ನು ಹಾಗೂ ಅದರ ಹಿನ್ನೆಲೆಯನ್ನು, ಸಂದರ್ಭವನ್ನು ಒಂದು ಸಲ ತಿಳಿದುಕೊಳ್ಳೋಣವ. ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಒಂದನೇ ವಚನದಿಂದ. ಆದರೆ ಅನನೀಯನೆಂಬ ಒಬ್ಬ ಮನುಷ್ಯನು ಸಪ್ಪೀರಳೆಂಬ ತನ್ನ ಹೆಂಡತಿಯ ಸಮೇತ ಒಂದು ಭೂಮಿಯನ್ನು ಮಾರಿ, ಹೆಂಡತಿಯ ಸಮ್ಮತಿಯಿಂದ ಅದರ ಕ್ರಯದಲ್ಲಿ ಒಂದು ಭಾಗವನ್ನು ಬಚ್ಚಿಟ್ಟುಕೊಂಡು ಒಂದು ಭಾಗವನ್ನು ತಂದು ಅಪೊಸ್ತಲರ ಪಾದಗಳ ಬಳಿಯಲ್ಲಿ ಇಟ್ಟನು. ಆಗ ಪೇತ್ರನು, ಅನನೀಯ, ಸೈತಾನನು ನಿನ್ನ ಹೃದಯದಲ್ಲಿ ತುಂಬಿಕೊಂಡಿದ್ದೇನು? ನೀನು ಯಾಕೆ ಆ ಹೊಲದ ಕ್ರಯದಲ್ಲಿ ಕೆಲವನ್ನು ಬಚ್ಚಿಟ್ಟುಕೊಂಡು ಪವಿತ್ರಾತ್ಮನನ್ನು ವಂಚಿಸಬೇಕೆಂದಿದ್ದೀ? ಆ ಆಸ್ತಿ ಇದ್ದಾಗ ನಿನ್ನದಾಗಿಯೇ ಇತ್ತಲ್ಲವೇ? ಮಾರಿದ ಮೇಲೆಯೂ ಬಂದ ಹಣವು ನಿನ್ನದ ನಿನ್ನ ಅಧೀನದಲ್ಲೇ ಇತ್ತಲ್ಲವೇ? ನೀನು ಈ ಕಾರ್ಯವನ್ನು ನಿನ್ನ ಹೃದಯದಲ್ಲಿ ಯೋಚಿಸಿಕೊಂಡಿದ್ದು ಯಾಕೆ? ನೀನು ಸುಳ್ಳಾಡಿದ್ದು ಮನುಷ್ಯರಿಗಲ್ಲ, ದೇವರಿಗೆ ಆಡಿದಿ ಅಂದನು. ಈ ಮಾತುಗಳನ್ನು ಅನನೀಯನು ಕೇಳಿದ ಕೂಡಲೇ ಬಿದ್ದು ಪ್ರಾಣ ಬಿಟ್ಟನು. ಕೇಳಿದವರೆಲ್ಲರಿಗೂ ಮಹಾಭಯ ಹಿಡಿಯಿತು. ಆಗ ಯೌವನಸ್ಥರು ಎದ್ದು ಅವನನ್ನು ವಸ್ತ್ರದಲ್ಲಿ ಸುತ್ತಿ ಹೊತ್ತುಕೊಂಡು ಹೋಗಿ ಹೂಣಿಟ್ಟರು. ಸುಮಾರು ಮೂರು ಗಂಟೆ ಹೊತ್ತಿನ ಮೇಲೆ ಅವನ ಹೆಂಡತಿಯು ನಡೆದ ಸಂಗತಿಯನ್ನು ತಿಳಿಯದೆ ಒಳಗೆ ಬಂದಳು. ಪೇತ್ರನು ಆಕೆಯನ್ನು ನೋಡಿ, ನೀವು ಆ ಹೊಲವನ್ನು ಮಾರಿದ್ದು ಇಷ್ಟೇ ಹಣಕ್ಕೋ, ನನಗೆ ಹೇಳು ಎಂದು ಕೇಳಲು ಆಕೆಯು, ಹೌದು, ಇಷ್ಟಕ್ಕೆ ಅಂದಳು. ಆಗ ಪೇತ್ರನು ಆಕೆಗೆ, ನೀವಿಬ್ಬರೂ ಕರ್ತನ ಆತ್ಮನನ್ನು ಪರೀಕ್ಷಿಸುವುದಕ್ಕೆ ಯಾಕೆ ಒಡಂಬಟ್ಟಿರಿ? ಅಗೋ, ನಿನ್ನ ಗಂಡನನ್ನು ಹೂಣಿಟ್ಟವರು ಬಂದು ಬಾಗಿಲಿನಲ್ಲಿ ಕಾಲಿಟ್ಟಿದ್ದಾರೆ, ನಿನ್ನನ್ನೂ ಹೊತ್ತುಕೊಂಡು ಹೋಗುವರು ಎಂದು ಹೇಳಿದನು. ಕೂಡಲೇ ಆಕೆಯು ಅವನ ಪಾದಗಳ ಮುಂದೆ ಬಿದ್ದು ಪ್ರಾಣಬಿಟ್ಟಳು. ಆ ಯೌವನಸ್ಥರು ಒಳಗೆ ಬಂದು ಆಕೆ ಸತ್ತಿರುವುದನ್ನು ಕಂಡು ಆಕೆಯನ್ನು ಹೊತ್ತುಕೊಂಡು ಹೋಗಿ ಗಂಡನ ಮಗ್ಗುಲಲ್ಲಿ ಹೂಣಿಟ್ಟರು. ಮತ್ತು ಸರ್ವ ಸಭೆಗೂ ಈ ಸಂಗತಿಗಳನ್ನು ಕೇಳಿದವರೆಲ್ಲರಿಗೂ ಮಹಾಭಯ ಹಿಡಿಯಿತು. ಇವತ್ತಿನ ಈ ಸಂದೇಶ ಭಾಗದಲ್ಲಿ ನಾವು ಗಮನಿಸಬೇಕಾದಂಥ ನಾಲ್ಕು ಪ್ರಮುಖ ಪಾತ್ರಗಳು. ಮೊದಲನೆಯ ಪಾತ್ರ ದೇವರ ಸಭೆ. ಎರಡನೆಯ ಪಾತ್ರ ಸಭೆಯ ಪರಿಪಾಲಕ ಪೇತ್ರನು. ಮೂರನೆಯ ಪಾತ್ರ ಆ ಸಭೆಯೊಳಗಿದ್ದಂಥ ಅನನೀಯ ಸಫೇರ ಎಂಬ ಕುಟುಂಬ. ನಾಲ್ಕನೆಯ ಪಾತ್ರ ಅನನೀಯ ಸಫೇರ ಇವರ ಮೂಲಕ ಸೈತಾನನು ಸಭೆಯೊಳಗೆ ಪ್ರವೇಶಿಸಿದ. ಈ ಸಂದೇಶದ ಮೊದಲನೆಯ ಪಾತ್ರ ಸಭೆ ಸತ್ಯದ ಅಸ್ತಿವಾರದ ಮೇಲೆ ಸತ್ಯದ ಪರಿಪಾಲನೆಯಲ್ಲಿ ಸಾಗುತ್ತಿರುವಂಥ ಸಮಯದಲ್ಲಿ ಸತ್ಯಕ್ಕೆ ವಿರುದ್ಧವಾಗಿ ಸುಳ್ಳು ಎದ್ದು ಬಂದಾಗ ಸುಳ್ಳು ನೆಲೆಯಿಲ್ಲದೆ ಸತ್ಯದ ಮುಂದೆ ಸೋತು ಹೋಯಿತು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ನೆಲೆಯಿಲ್ಲ ಎಂಬ ನಾಣ್ಣುಡಿ ಹೇಳುವಂತೆ ಸತ್ಯದ ಮುಂದೆ ಸುಳ್ಳು ನೆಲೆಯಿಲ್ಲದೆ ಹೋಯಿತು. ಆದಿ ಸಭೆಗಳಲ್ಲಿ ಇವತ್ತಿಗೂ ಎದ್ದು ಕಾಣುವಂಥ ಮಾದರಿಕರವಾದಂಥ ಮತ್ತೊಂದು ಪ್ರಾಮುಖ್ಯವಾದಂಥ ಅಂಶ ಏನಂತಂದರೆ, ಸಭೆಯನ್ನು ಶುದ್ಧ ಕನ್ನಿಕೆಯಂತೆ ಕಾಪಾಡಿಕೊಳ್ಳುವ ಪ್ರಯತ್ನಕ್ಕೆ ಕೈ ಜೋಡಿಸಿದಂತಹ ಸಭಾ ಪರಿಪಾಲಕರು. ಆದ್ದರಿಂದಲೇ ಆದಿ ಸಭೆಯಲ್ಲಿ ಸತ್ಯದ ಮುಂದೆ ಸುಳ್ಳು ನೆಲೆಯಿಲ್ಲದೆ ಹೋಯಿತು, ಸೋತು ಹೋಯಿತು. ಆದಿ ಸಭೆಗಳಲ್ಲಿ ಕಂಡು ಬಂದಂತಹ ಮತ್ತೊಂದು ಮಾದರಿಕರವಾದಂಥ ಸಂಗತಿ ಏನೆಂದರೆ, ಸಭೆಯ ನಿಯಮಗಳಿಗೆ, ಸಭಾ ಪರಿಪಾಲಕನ ಆಜ್ಞೆಗಳಿಗೆ ಸಭೆಯವರು ಬದ್ಧರಾಗಿದ್ದರು. ಸಭೆಯ ನಿಯಮಗಳನ್ನು, ಸಭಾ ಪರಿಪಾಲಕನ ಆಜ್ಞೆಗಳನ್ನು ಚಾಚೂ ತಪ್ಪದೆ ಸಭೆಯವರು ಪರಿಪಾಲಿಸುತ್ತಿದ್ದರು. ಈಗ ಈ ಸಂದೇಶದ ಎರಡನೆಯ ಪಾತ್ರ ಅನನ್ಯ ಸಫೇರ ದಂಪತಿಗಳ ಕುಟುಂಬ. ಈ ಕುಟುಂಬವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಏನಾಗಿದೆ ಎಂಬುದನ್ನು ಈಗ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಈ ಕುಟುಂಬವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಈ ಸಂದೇಶದ ಮೊದಲನೇ ಅಂಶ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಐದನೇ ಅಧ್ಯಾಯ ಮೂರನೇ ವಚನ. ನೀನು ಯಾಕೆ ಆ ಹೊಲದ ಕ್ರಯದಲ್ಲಿ ಕೆಲವನ್ನು ಬಚ್ಚಿಟ್ಟುಕೊಂಡು ಪವಿತ್ರಾತ್ಮನನ್ನು ವಂಚಿಸಬೇಕೆಂದಿದ್ದಿ? ಹಣವನ್ನು ಬಚ್ಚಿಟ್ಟುಕೊಂಡು ದೇವರನ್ನು ವಂಚಿಸಿದಂಥ ಅನನೀಯ ಸಫೇರರು ಪ್ರಾಣ ಬಿಟ್ಟರು. ಹಾಗೂ ಹಣಕ್ಕಾಗಿ ಯೇಸುವನ್ನು ವಂಚಿಸಿದ ಇಸ್ಕರಿಯೋತ ಯೂದನು ಸಹ ಪ್ರಾಣ ಬಿಟ್ಟನು. ಇವತ್ತಿಗೂ ನಾವು ಒಂದು ವೇಳೆ ದೇವರನ್ನು ವಂಚಿಸುವವರಾದರೆ ನಮಗೆ ಆತ್ಮೀಕ ಮರಣ ಉಂಟಾಗುತ್ತದೆ. ಅಂದರೆ ಆತ್ಮೀಕ ಜೀವನ ಸತ್ತು ಹೋಗುತ್ತದೆ, ದೇವರೊಂದಿಗೆ ಸಂಬಂಧ ಕಳೆದುಕೊಳ್ಳುತ್ತೇವೆ. ಈ ಸಂದೇಶದ ಎರಡನೇ ಅಂಶ ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಮೂರನೇ ವಚನ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ.
ಅನನೀಯ, ಸೈತಾನನು ನಿನ್ನ ಹೃದಯದಲ್ಲಿ ತುಂಬಿಕೊಂಡಿದ್ದೇನು? ನಾವು ಮೊದಲನೇದಾಗಿ ಸೈತಾನನು ಒಬ್ಬ ವ್ಯಕ್ತಿಯ ಒಳಗೆ ಹೇಗೆ ಪ್ರವೇಶಿಸುತ್ತಾನೆ ಅನ್ನೋದನ್ನು ನಾವು ಮೊದಲು ತಿಳಿದುಕೊಳ್ಳೋಣ. ಯಾವಾಗ ನಾವು ದೇವರಿಗೆ ವಿರೋಧವಾಗಿ ಆಲೋಚನೆ ಮಾಡ್ತೇವೆ, ಆವಾಗ ಸೈತಾನನಿಗೆ ನಾವು ಬಾಗಿಲು ತೆರೆದ ಹಾಗೆ ಆಗಾತ ಸುಲಭವಾಗಿ ನಮ್ಮೊಳಗೆ ಪ್ರವೇಶಿಸ್ತಾನೆ. ನಾವು ಇವತ್ತಿನ ಸಂದೇಶ ಭಾಗದಲ್ಲಿ ವಾಕ್ಯವನ್ನು ಗಮನಿಸುವುದಾದರೆ ಒಂದನೇ ವಚನದಲ್ಲಿ, ಎರಡನೇ ವಚನದಲ್ಲಿ ಸೈತಾನನ ಹೆಸರನ್ನು ಉಲ್ಲೇಖಿಸಿಲ್ಲ. ಯಾಕೆಂದರೆ ಅನನ್ಯ ಸಫೇರ ಯಾವಾಗ ದೇವರಿಗೆ ವಿರುದ್ಧವಾಗಿ ಒಂದು ಭಾಗ ಹಣವನ್ನು ಬಚ್ಚಿಟ್ಟುಕೊಳ್ಳುವ ಆಲೋಚನೆ ಮಾಡ್ತಾರೋ ಆವಾಗ ಸೈತಾನನ ಹೃದಯದಲ್ಲಿ ತುಂಬಿಕೊಳ್ತಾನೆ. ಅದಕ್ಕೆ ಮೂರನೇ ವಚನದಲ್ಲಿ ಸೈತಾನನ ಹೆಸರನ್ನು ಉಲ್ಲೇಖಿಸಲಾಗಿದೆ. ಈ ಅಂಶವು ನಮಗೆ ತಿಳಿಸುವಂಥದ್ದೇನಂತಂದರೆ, ನಾವು ಕೆಟ್ಟದಕ್ಕೆ ಬಾಗಿಲು ತೆರೆದಾಗ ಮಾತ್ರ ಸೈತಾನನು ನಮ್ಮೊಳಗೆ ಪ್ರವೇಶಿಸುತ್ತಾನೆ. ಹಾಗೂ ದೇವರಿಗೆ ಸಲ್ಲಿಸಬೇಕಾದಂಥ ಸಮಯ, ಸ್ಥಾನ, ಕಾಣಿಕೆ ಇವುಗಳನ್ನು ನಾವು ದೇವರಿಗೆ ವಂಚಿಸಿ ಸಲ್ಲಿಸದೆ ಹೋದಾಗ, ಅದನ್ನು ನಾವು ಬಚ್ಚಿಟ್ಟಾಗ ಸೈತಾನನು ಆಗಲೂ ಸಹ ನಮ್ಮ ಜೀವನದಲ್ಲಿ ಪ್ರವೇಶಿಸಿ ನಾವು ಏನೆಲ್ಲ ದೇವರಿಗೆ ಕೊಡದೆ ಬಚ್ಚಿಟ್ಟಿದ್ದೇವೋ ಅವೆಲ್ಲವನ್ನು ನಾಶಪಡಿಸಿ ಆತ್ಮಿಕ ಮರಣವನ್ನು ಉಂಟು ಮಾಡುತ್ತಾನೆ. ಹಾಗೂ ನಾವು ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ದೇವರ ಸಭೆಗೆ, ಸಹವಾಸಕ್ಕೆ, ಪ್ರಾರ್ಥನೆಗಳಿಗೆ, ವಾಕ್ಯಗಳಿಗೆ ದೂರ ಮಾಡಿದಾಗ, ದೇವರಿಗೆ ಕೊಡದೆ ಹೋದಾಗ, ದೇವರಿಗೆ ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬಗಳನ್ನು ಸಮರ್ಪಿಸದೆ ಲೋಕದಲ್ಲಿ, ಲೋಕದ ಕಾರ್ಯಗಳಲ್ಲಿ ಅವರನ್ನು ಬಚ್ಚಿಟ್ಟರೆ ಆಗಲೂ ಸಹ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಮಕ್ಕಳ ಜೀವನದಲ್ಲಿ ಸೈತಾನನು ಪ್ರವೇಶಿಸುತ್ತಾನೆ. ನಿಮ್ಮೆಲ್ಲರಿಗೂ ಇನ್ನೂ ಕೂಲಂಕುಷವಾಗಿ ವಿವರಿಸಲು ಒಂದು ಚಿಕ್ಕ ಚಾರ್ಟನ್ನು ಮಾಡಿದ್ದೇನೆ ನಾನು. ನೋಡ್ರಿ, ಈಗ ನಾನು ಅದನ್ನು ವಿವರಿಸ್ತೇನೆ. ಸಭೆ, ಕುಟುಂಬ ಇದರ ಮಧ್ಯದಲ್ಲಿ ಮೊದಲನೇದಾಗಿ ದೇವರಿದ್ದಾರೆ. ಎರಡನೇದನ್ನು ನಾವು ಗಮನಿಸಿದಾಗ ಸಭೆ, ಕುಟುಂಬ ಇದರ ಮಧ್ಯದಲ್ಲಿ ದೇವರಿಲ್ಲ, ಅಂದರೆ ದೇವರಿಗೆ ಅವಕಾಶ ಕೊಟ್ಟಿಲ್ಲ ಅಂತಂದರೆ, ಮೂರನೇದು ನಾವು ಗಮನಿಸಿದಾಗ ಸಭೆ, ಕುಟುಂಬ ಇದರ ಮಧ್ಯದಲ್ಲಿ ಯಾವಾಗ ದೇವರಿಗೆ ನಾವು ಸ್ಥಾನ ಕೊಡೋದಿಲ್ಲ, ಸೈತಾನನು ಪ್ರವೇಶಿಸ್ತಾನೆ. ಸೈತಾನನು ಒಬ್ಬ ಮನುಷ್ಯನ ಒಳಗೆ ಪ್ರವೇಶಿಸಿದರೆ ಏನಾಗುತ್ತದೆ ಹಾಗೂ ಅದರ ಪರಿಣಾಮಗಳೇನು ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ನಾವು ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯದಲ್ಲಿ ಗಮನಿಸಿದಾಗ ಮೂರನೇ ವಚನ ಹೇಳುವಂತೆ ಬಚ್ಚಿಟ್ಟುಕೊಳ್ಳುತ್ತೇವೆ ಹಾಗೂ ನಾಲ್ಕನೇ ವಚನ ಹೇಳುವಂತೆ ದೇವರನ್ನು ವಂಚಿಸುತ್ತೇವೆ ಹಾಗೂ ನಾಲ್ಕನೇ ವಚನ ಹೇಳುವಂತೆ ದೇವರಿಗೆ ಸುಳ್ಳಾಡುತ್ತೇವೆ.
ಹಾಗೂ ದೇವರಿಗೆ ಅವಿಧೇಯರಾಗಿ ಹಾಗೂ ದೇವರಿಗೆ ವಿರೋಧವಾಗಿ ಜೀವಿಸುತ್ತೇವೆ. ಇದರ ಪರಿಣಾಮ ಆತ್ಮಿಕ ಮರಣ ಉಂಟಾಗುತ್ತದೆ. ಈ ಸಂದೇಶದ ಕೊನೆಯ ಅಂಶ, ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ಗಮನಿಸಿದ ಹಾಗೆ ಕೆಟ್ಟ ಸಲಹೆಗೆ ಸಮ್ಮತಿಸುವಂತಹ, ಕೆಟ್ಟ ಆಲೋಚನೆಗಳಿಗೆ ಸಹಕರಿಸುವಂಥ ಜೀವನ ಸಂಗಾತಿ ಜೀವನದ ಅವನತಿಗೆ ಕಾರಣರಾಗುತ್ತಾರೆ. ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ಗಮನಿಸಿದ ಹಾಗೆ ಕೆಟ್ಟತನಕ್ಕೆ ಸಹಕರಿಸಿದ, ಸಮ್ಮತಿಸಿದ ಸಫೈರ ಅದರ ಪರಿಣಾಮದಲ್ಲೂ ಅದರ ನಿಮಿತ್ತ ಒದಗಿ ಬಂದ ಶಿಕ್ಷೆಯಲ್ಲೂ ಪಾಲುದಾರಳಾದಳು. ಕೆಟ್ಟತನಕ್ಕೆ ಸಹಕರಿಸಿದರೆ, ಸಮ್ಮತಿಸಿದರೆ ಕೆಟ್ಟ ಫಲವನ್ನೇ ಜೀವನದಲ್ಲಿ ಎದುರಿಸಬೇಕಾಗುತ್ತದೆ.